Kannada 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 ನನ್ನ ಕನ್ನಡ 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 ಕನ್ನಡ.
ನಮಸ್ಕಾರ ಸ್ನೇಹಿತರೆ, ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಬ್ಯಾಡ್ ಮೆಷಿನ್ ಮಾತಾಡ್ತಿರ್ಬೋದು. ಇವತ್ತಿನ ವಿಡಿಯೋ ಸ್ಪೆಷಲ್ ಅಂತ ಹೇಳಿದ್ರೆ, ಸ್ಪೆಷಲ್ ಅಂತ ಇಲ್ಲ, ಒಂದು ಗಾಡಿ ಪಾಲಿಶಿ ಬಂದಿತ್ತು ನಮ್ಮದು ಫ್ರೆಂಡಿಂದೆ ಗಾಡಿ ರಿಡ್ಸೆ. ನೀವಿಲ್ಲೇ ಕಾಣ್ತಿಪ್ಪು ಸಾಕು, ಮರೂನ್ ಕಲರ್ ಗಾಡಿ. ಅಂದರೆ ಸುಮಾರು ಸ್ಕ್ರ್ಯಾಚಸ್ ಇತ್ತಿದ್ರಲ್ಲೇ, ಸ್ಕ್ರ್ಯಾಚಸ್ ಎಲ್ಲ ರಿಮೂವ್ ಮಾಡಿ ಕೊಡಿ, ರಿಮೂವ್ ಮಾಡಿ ಕೊಡು ಅನ್ಕೊಂಡು ಹೇಳಿ ಅನ್ನ ಕೊಟ್ಟು ಕಳ್ಸಿರ. ಅಯ್ಯಪ್ಪ, ಗೇಟ್ ಹಾಗೆ ಹೋಗಿಬಿಡ್ತು, ಮತ್ತೊಂದು ಸ್ಕ್ರ್ಯಾಚ್ ಆಗ್ತಿದ್ದು. ಅದಕ್ಕೆ ಮೈನರ್ ಸ್ಕ್ರ್ಯಾಚಸ್ ಏನಂತ ದೊಡ್ಡ ದೊಡ್ಡ ಸ್ಕ್ರ್ಯಾಚಸ್ ಅಂತ ಇಲ್ಲ. ನಿಮ್ಗೆ ಇಲ್ಲಿ ಇದ್ರ ವಿಡಿಯೋದಾಗೆಲ್ಲ ತೋರೋದಿಲ್ಲ ಅನ್ಸುತ್ತೆ. ಮೇಲೆ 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 ಸಣ್ಣ ಸಣ್ಣ ಸ್ಕ್ರ್ಯಾಚಸ್ ಇತ್ತು ಬೋನೆಟಾಗೆ, ಕಡೆಗೆ ಗಾಡಿ ಬಾಡಿ ಲೈನಾಗೆಲ್ಲ ಸ್ಕ್ರ್ಯಾಚಸ್ ಎಲ್ಲ ರಿಮೂವ್ ಮಾಡ್ತು. ಅದಕ್ಕೆ ಅದಾದಮೇಲೆ ಪಾಲಿಶ್ ಮಾಡೋಕ್ಕಿತ್ತು. ಪಾಲಿಶ್ ಮಾಡಿ ರಬ್ಬಿಂಗ್ ಹಾಕೋಕೆ ಅಂತ ಇಲ್ಲ ಇದಕ್ಕೆ, ಯಾಕಂದರೆ ರಬ್ಬಿಂಗ್ ಹಾಕುವಷ್ಟು ಡೆನ್ಸ್ ಪಾಲಿಶ್ ಅನ್ಸ ಅಂತ ಇಲ್ಲ. ಖಾಲಿ ಪಾಲಿಶ್ ಹಾಕುವಷ್ಟು, ಪಾಲಿಶ್ ಅಲ್ಲ ಸಾರಿ, ಸ್ಕ್ರ್ಯಾಚ್ ರಿಮೂವ್ ಮಾಡ್ಕಷ್ಟೇ ಕಾಣ್ತಿರ್ಬೇಕು ಸಾಕು. ನಾನಿಲ್ಲ ಸ್ಕ್ರ್ಯಾಚ್ ರಿಮೂವ್ ಮಾಡೋಕ್ಕೆ ಯೂಸ್ ಮಾಡ್ತಿದ್ದದ್ದು ತ್ರೀ ಎಮ್ ಅವ್ರದ್ದು ತ್ರೀ ಎಮ್ ಪಾಲಿಶು. ಒಂದು ಪ್ರೈಸಿಗೆ ಒಳ್ಳೆ ಪಾಲಿಶ್ ಅನ್ನೋ ಹೇಳಿದ್ರೆ ಇದೆ ತ್ರೀ ಎಮ್ಮು. ಎರಡು ತರಿಸಿದೆ, ಬಟ್ ಎರಡು ಒಂದೂವರೆ ಏನೋ ಯೂಸ್ ಆಗ್ತಿದ್ರಾಗೆ. ಮಾಡ್ತಾ ಮಾಡ್ತಾ ನಿಮ್ಗೆ ತೋರಿಸ್ತೆ ಹೆಂಗಾತ ನೋಡಿ ಹೇಳಿ. ಇದನ್ನು ನಾನು ಪಾಲಿಷ್ನ ಆಲ್ಮೋಸ್ಟ್ ಒಂದು ಎರಡು ವರ್ಷದ ಹಿಂದೆಯಿಂದನೂ ಮಾಡ್ಕೊಂಡು ಬರ್ತಿದ್ದೆ. ಒಂದು ಸರಿ ಒಂದು ಕೋರ್ಸ್ ಮಾಡಿದ್ದೆ ಪಾಲಿಶಿಂದು. ಎರಡು ವರ್ಷ ಹಿಂದಿಂದನೂ ಪಾಲಿಷ್ ಮಾಡ್ಕೊಂಡು ಬರ್ತಿದ್ದೆ. ಸುಮಾರು ಗಾಡಿ ಪಾಲಿಷ್ ಮಾಡಿ ಕೊಟ್ಟಿದ್ದೆ. ನಿಮ್ಗೇನಾದ್ರು ಗಾಡಿ ಯಾವುದಾದ್ರೂ ಪಾಲಿಷ್ ಮಾಡೋಕ್ಕಿತ್ತಂದ್ರೆ ಹೇಳಿದ್ರೆ, ಕಾರ್ ಆಗಲಿ ಬೈಕ್ ಆಗಲಿ, ಮತ್ತು ದೊಡ್ಡ ಗಾಡಿ ಎಸ್ ಯು ವಿ ಸಾರು ಅಡ್ಡಿಲ್ಲ, ತಗೊಂಡು ಬನ್ನಿ, ಪಾಲಿಷ್ ಮಾಡಿ ಕೊಡುವ ಒಂದು ಒಳ್ಳೆ ರೇಟಲ್ಲೇ ಅಂತೇಳಿ ಹೇಳ್ತೆ. ಪಾಲಿಷ್ ಮತ್ತು ರಬ್ಬಿಂಗ್ ಎರಡೂ ಹಾಕಿ ಕೊಡುವ. ಕಾಣಿ ಇದೇ ಗಾಡಿ ಮಾಡಿ ತೋರಿಸ್ತೆ. ಆಚೆ ನಮ್ಮ ಗುಂಡ ನಿಂತಿದ್ದ, ಡಿಕ್ಕಿ ಅಂತ ತೆಗೆದಿದೆ ಅಂದರೆ ಮೋಟಿವೇಶನಿಗೆ ಸ್ವಲ್ಪ ಸಾಂಗ್ ಐಕಮ್ಗೆ ಸಾಂಗ್ ಐಕಂಡು ಕೆಲಸ ಮಾಡು. ಇವತ್ತಿನ ಕೆಲಸ ಇದೆ. ಮಿಷನ್ ಕಾಣಿ ಮೇಲೆ ಇತ್ತು ಅಂತ ಇಲ್ಲ. ಅದನ್ನು ಗಾಡಿ ಒಂದು ರೌಂಡ್ ವಾಶ್ ಮಾಡಿ, ವಾಶ್ ಆಲ್ರೆಡಿ ಆಯ್ತು, ಯಾರು ಸ್ವಲ್ಪ ಡಸ್ಟೆಲ್ಲ ಇತ್ತು ಕ್ಲೀನ್ ಮಾಡ್ತನಕ ವ್ಯಾಕ್ಸ್ ಹಾಕಿ ಮಿಷನ್ ಓಡಿಸ್ರೆ ಆಯ್ತು ಅಷ್ಟು. ಮಿಷನಾಗ ಒಂದು ಮೂರು ನಮ್ನಿ ಸ್ಪೀಡ್ ಇತ್ತು ನೋಡಿ. ಇಲ್ಲೇ ನಿಮ್ಗೊಂದು ದೊಡ್ಡ ಸ್ಕ್ರ್ಯಾಚ್ ತೋರಿಸ್ತಿದ್ದೆ, ಇದು ಲಾಸ್ಟಿಗೆ ನಿಮ್ಗೆ ತೋರಿಸ್ದೆ. ಇದು ಅಂದರೆ ಕಂಪ್ಲೀಟ್ ತೆಗೋಕಾತಿಲ್ಲ, ಬಟ್ ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ಸ್ಕ್ರ್ಯಾಚ್ನ ರಿಮೂವ್ ಮಾಡ್ತೇನೆ ನಾನು ಇದನ್ನು. ಮತ್ತು ಇಲ್ಲೆಲ್ಲ ಕಾಂತಿಪಕ್ಕೂ ಸಾಕು ನಿಮಗೆ, ಡೆಂಟೆಲ್ಲ ತೋರ್ತಾ ಇತ್ತು, ಡೆಂಟೆಲ್ಲ ಸಾರಿ ಸ್ಕ್ರ್ಯಾಚ್ ಇದನ್ನೆಲ್ಲ ರಿಮೂವ್ ಮಾಡ್ಕ ಥಂಡಿ ಆಯ್ತು ಮಾರ್ರೆ. ಮಾಡ್ತಾ ಮಾಡ್ತಾ ತೋರಿಸ್ತೆ ತಡೀನಿ.
ಫೈನಲಿ ಪಾಲಿಶ್ ಎಲ್ಲ ಮುಗ್ದಿತ್ತು. ಈಗ ಲಾಸ್ಟಿಗೆ ವೀಲಿಗೆ ಒಂದು ಪಾಲಿಶ್ ಮಾಡ್ತಿತ್ತು. ಗಾಡಿ ಹೆಂಗೈತೆ ಅಂತೇಳಿ ಹೇಳಿ ತೋರಿಸ್ತೆ ಕಣಿ. ನನ್ನೊಟ್ಟಿಗೆ ಸೀತಾರಾಮವನಿದ್ದ, ಸೀತಾರಾಮ ನಾನು ಸೇರ್ಕೊಂಡು ಕ್ಲೀನ್ ಕೃಷ್ಣಪ್ಪನ್ ಮಾಡಿತ್ತು ಗಾಡಿ. ಒಂದೇ ಒಂದು ಸ್ಕ್ರ್ಯಾಚ್ ಇಲ್ಲ, ಮೈನರ್ ಸ್ಕ್ರ್ಯಾಚ್ ಎಲ್ಲ ತೆಗ್ದು ಬಿಸಾಡಿತ್ತು. ನಿಮಗೆ ಕಾಂತಿ ಪುಗ ಸಾಕು ಆಗ ಕಂಡೀರಿ. ಈಗ ತೋರಿಸ್ತೆ ಹೆಂಗಿತ್ತು ಅನ್ನೋದು ಹೇಳಿ ಕಾಣಿ. ಇಲ್ಲಿ ಕಾಣಿ, ಇಲ್ಲಿ ಕಾಣಿ ಪಾಲಿಶ್ ನೀವು ಕಾಂತಿ ಪುಗ ಸಾಕು. ಡಿಸೈನ್ ಇದು ಶೈನಿಂಗ್ ಕಣಿ ಹೆಂಗೆ ಬಂದಿತ್ತು. ಬೊನೆಟ್ ಇಪ್ಪಕ್ಕೂ ಸಾಕು, side fender, side door clean ಆಯ್ತು. ಹೀಗೆ ಯಾವ ಗಾಡಿ ಯಾರು ಪಾಲಿಶ್ ಮಾಡಿ ಕೊಡ್ತಾವೆ ತಗೊಬಂದು ಕೊಡಿ. <laughs> ಹೆಂಗೆ ಕೊಟ್ಟಿರಿ ಹೆಂಗೆ ಅದಕ್ಕಿಂತ ಲೈಕ್ ಮಾಡಿ ಕೊಡ್ತು. ನೀವು ಬೊನೆಟಾಗೆ ಕಾಣ್ತು, ಬೊನೆಟ್ ಖುಷಿ ಆಯ್ತು, ಒಳ್ಳೆ ಕ್ಲೀನ್ ಆಯ್ತು. ಇನ್ನು ತೋರಿಸ್ತೇವೆ ಗಾಡಿ. ಇದೆಲ್ಲ ಆ್ಯಕ್ಚುಲಿ ಪೇಂಟ್ ಅಂದರೆ ಬೇರೆ ಗೇಟ್ ಗೀಟ್ ಏನಂತ ಆಗೋದು, ಅದೆಲ್ಲ ಹೊತ್ತಿಲ್ಲ, ಎಂತ ಮಾಡೋದಿಲ್ಲ. ಬಟ್ ಮೈನರ್ ಇಪ್ಪದೆಲ್ಲ ತೆಗ್ದಿತ್ತು. ಗಾಡಿ ಓನರ್ ಬತ್ರಿಗೆ ತಗೊಂಡು ಹೋಗೋಕೆ ಅವ್ರ ಹತ್ರ ಸ್ಯಾಟಿಸ್ಫ್ಯಾಕ್ಷನ್ ವೀಡಿಯೋ ಮಾಡಿ ಕಳ ಸ್ಯಾಟಿಸ್ಫ್ಯಾಕ್ಷನ್ ಹೆಂಗಾಯ್ತು ಅನ್ನೋಳಿ ಹೇಳಿ ಅಂತಿದ್ದಾಳೆ. ಗಾಡಿ ಓನರ್ ಬಂದಿರ, ರಿವ್ಯೂ ಹೆಂಗಿತ್ತು ಕೇಂಬ.
ಕೊಡ್ಡೆ
ಆಫ್ಟರ್ ಟೆನ್ ಮಂತ್, ಹತ್ತು ತಿಂಗಳ ನಂತರ ಮಾಡಿಕೊಟ್ಟದ್ದು.
ಅದು ಮ- ಇದು ಇದು ಮಾಡ್ಬೇಕಿತ್ತಾ? ಇದು ಮಾಡುದಲ್ಲ ಮಾರ ನೀ.
ಏ, ಇದಾಗುತ್ತೆನಾ?
ಅದಕ್ಕೆ ಹೊಡೆದತ್ತು ಗಣೇಶನ್ ಹೊಡೆದಿತ್ತು, ಅದಕ್ಕೆ ಹೆದರಿಕೆ ಐತಿ.
ಮಹಾಪ್ರಭು, ನೀವೇನಿಲ್ಲಿ ಇವನ್ನೇ ನೋಡ್ತೀರಾ? ಕಂಜೂಸ್ ನನ್ ಮಗ.
ಯಾರು ಸ್ಯಾಟಿಸ್ಫ್ಯಾಕ್ಷನ್ ಉಂಟಾ?
ಸ್ಯಾಟಿಸ್ಫ್ಯಾಕ್ಷನ್ ಉಂಟು, ಹೈಲಿ ಸ್ಯಾಟಿಸ್ಫೈಡ್.
ಹ್ಞೂ,
ಏ ಅದಿಲ್ ತಗಬಾ ಆ ಕಪ್ಪ, ಇದು ಕೊಂಚ ಹೊಡಿಕಂಬ.
ಅದಕ್ಕೆ ಹೊಡೆದು ನಿಲ್ಲೋದಿಲ್ಲ, ಡ್ರೈ ಆತ್ ಕೂಡಲೇ.
ಪ್ಲಾಸ್ಟಿಕ್ ಅಲ್ಲ ಅದು.
ಫೈನಲಿ ಬಾ ಆಯ್ತು, ಗಾಡಿ ಎಲ್ಲ ಕಳಿಸಿ ಕೊಡ್ತು. ಕಡೆಗೆ ನಿಮ್ಗೆ ಇನ್ನೊಂದು ಯಾಕೆ ಹೇಳ್ತಿ ಕಣಿ, ಎಂತ ಗೊತ್ತಾ, ಗಾಡಿ ಎಲ್ಲ ಪಾಲಿಶ್ ಆದ್ಮೇಲೆ ಇಲ್ಲ ನೀವೇ ಗಾಡಿ ತೊಳೆದ್ರು ಟರ್ಪೆಂಟ್ ಆಯಿಲ್ ಇಲ್ಲ ಟಿನ್ನರಿಂದ ಒಂದು ಪಾತ್ರೆ ತಗೊಳ್ಳಿ, ಅದಕ್ಕೆ ಟರ್ಪೆಂಟ್ ಆಯಿಲಲ್ಲಿ ಟಿನ್ನರ್ ಹಾಕಿ, ಅದಾದ್ಮೇಲೆ ಇದಕ್ಕೆ ಆ ಟಿನ್ನರಿಗೆ ಥರ್ಮಾಕೋಲ್ ಪೀಸ್ ಹಾಕಿ ಹಿಂಗೆ ಕರಡಿ ಮಿಕ್ಸ್ ಆಯ್ತು. ಮಿಕ್ಸ್ ಆದ್ಮೇಲೆ ಅದನ್ನು ಟಯರಿಗೆ ಹಾಕಿ, ಟಯರಿಗೆ ಹಾಕ್ರ ಮೇಲೆ ಒಳ್ಳೆ ಶೈನಿಂಗ್ ಬರ್ತದೆ. ಅಂದರೆ ಟಯರ್ ಬ್ಲ್ಯಾಕ್ ಆಯ್ತು ಫುಲ್, ಧೂಳು ಹಿಡಿದ್ರು ಅಂತ ಆತಿಲ್ಲ, ಕ್ಲೀನ್ ಆಯ್ತು ಅಷ್ಟೇ, ಮತ್ತೆಂತ ಇಲ್ಲ, ಅಷ್ಟೇ ಮತ್ತೆಂತ ಇಲ್ಲ. ನೀವೆಂತಾರು ನನ್ನ ಚಾನಲಿಗೆ ಹೊಸಬರ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ. ನನ್ನ ವೀಡಿಯೋ ಆಗ್ತದೆ ಇನ್ಸ್ಟೆಂಟಾಗಿ ನಿಮ್ಮ ನೋಟಿಫಿಕೇಷನ್ ಬರುತ್ತೆ ಅಷ್ಟೇ, ಮತ್ತೆಂತಲ್ಲ. ನಾನು ನಿಮಗೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೆ. Take care, tata, bye bye.